ರಾಜ್ಯದಲ್ಲಿ ಸದ್ಯ ಮತ್ತೊಂದು ವಿವಾದ ಹುಟ್ಟಾಕಿರ್ತಕ್ಕಂಥ ಚಾಮರಾಜನಗರದ ಚೌಡಳ್ಳಿ ಪೀಠದ ಏನು ಸ್ವಾಮೀಜಿಗಳ ಬಗ್ಗೆ ಸದ್ಯ ಸಾಕಷ್ಟು ವಿವಾದ ಭುಗಿಲೇಳ್ತಾ ಇದೆ. ಯಾಕಂತಂದರೆ ಅವರು ತಮ್ಮ ಮೂಲ ಧರ್ಮವನ್ನು ಮರೆಮಾಚಿ ತಾವು ನಿಜಲಿಂಗ ಸ್ವಾಮಿ ಅನ್ನೋದನ್ನು ಹೇಳಿಕೊಂಡು ಆ ಮಠದಲ್ಲಿದ್ದರು ಮತ್ತು ಮಠದಲ್ಲಿ ಕೆಲವೊಂದಿಷ್ಟು ಅನೈತಿಕ ಚಟುವಟಿಕೆಗಳು ಮಾಡಿದರು ಕೂಡ ಅನ್ನೋವಂಥ ಆರೋಪ ಕೇಳಿ ಬರ್ತಾ ಇತ್ತು. ಖುದ್ದು ಅವರ ಬಾಲ್ಯದ ಜೀವನ ಹೇಗಿತ್ತು ಮತ್ತು ಅವರು ತಮ್ಮ ಶಾಲಾ ದಿನಗಳಲ್ಲಿ ಹೇಗಿದ್ದರು ಅನ್ನೋದ್ರ ಬಗ್ಗೆ ಇಲ್ಲಿನ ಅವರು ಶಿಕ್ಷಕರಿದ್ದಾರೆ, ಅವ್ರ ಶಿಕ್ಷಕರ ಜೊತೆ ಮಾತಾಡೋಣ. ಯಾವ ರೀತಿಯಾಗಿ ಅವ್ರ ಬಾಲ್ಯದ ಜೀವನ ಇತ್ತು ಮತ್ತು ಇಲ್ಲಿ ಎಷ್ಟು ವರ್ಷ ಅವರು ಶೈಕ್ಷಣಿಕ ಜೀವನ ಕಳೆದಿದ್ರು ಅಂತ.
ಸರ್, ನಮ್ಮಲ್ಲಿ Mahammed Nissar ಅವರು 8ನೇ ತರಗತಿಗೆ 2015-16ನೇ ಸಾಲಿನಲ್ಲಿ ಪ್ರವೇಶವನ್ನು ಪಡೆದಿದ್ದಾರೆ. ಆ ನಂತರ 8, 9ನೇ ತರಗತಿ ಇಲ್ಲಿಯೇ ಓದಿದ್ದಾರೆ. ಕಾರಣಾಂತರದಿಂದ 2 ವರ್ಷ ಅವರು ಶಾಲೆ ಮುಂದುವರಿಸಲಿಕ್ಕೆ ಆಗಲಿಲ್ಲ. ನಂತರ 2019-20ರಲ್ಲಿ ಮತ್ತೆ 10ನೇ ತರಗತಿ ನಿರಂತರವಾಗಿ ರೆಗ್ಯುಲರ್ ಶಾಲೆಗೆ ಬಂದು 10ನೇ ತರಗತಿಯನ್ನು ಪೂರ್ಣ ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿರುವಾಗ Mahammed Nissar ಅವರು ಈ Kalagi ಸಮೀಪದ Rajapoor ಗ್ರಾಮದ ವಿದ್ಯಾರ್ಥಿ. ಪ್ರತಿದಿನ ಶಾಲೆಗೆ ಹಾಜರಾಗ್ತಾ ಇದ್ದ, ಸರಿಯಾದ ಸಮಯಕ್ಕೆ ಹಾಜರಾಗ್ತಾ ಇದ್ದ, ಒಳ್ಳೆಯ ಓದಿನಲ್ಲಿ ಒಳ್ಳೆಯ ಅಭ್ಯಾಸವನ್ನು ಆತ ಮಾಡ್ತಾ ಇದ್ದ. ಎಲ್ಲ ವಿಷಯಗಳಲ್ಲೂ ಆತ ಮುಂದಿದ್ದ. ಅಲ್ಲದೇ ಇತರ ವಿದ್ಯಾರ್ಥಿಗಳ ಜೊತೆ ಒಳ್ಳೆಯ ಒಡನಾಟ ಕೂಡ ಇತ್ತು. ಆತ ಇತರ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಪ್ರೇರಣೆ ಮಾಡ್ತಾ ಇದ್ದ. ಆತ ಎಲ್ಲ ವಿದ್ಯಾರ್ಥಿಗಳಿಗೆ ವಿಷಯಗಳನ್ನು, ತಿಳಿಯದ ವಿಷಯಗಳನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇದ್ದ. ಈಗ ಸ್ವತಃ ತುಂಬ ಜಾಣ ಇರೋದ್ರಿಂದ ಬೇರೆ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಪ್ರೇರೇಪಣೆ ಮಾಡ್ತಾ ಇದ್ದ. ಈಗ ಒಳ್ಳೆಯ ಸ್ವಭಾವ ಆತಂದಿತ್ತು.
ಇಲ್ಲ, ಅವ್ರ ವಿದ್ಯಾರ್ಥಿ ಜೀವನದಲ್ಲಿ ಆಧ್ಯಾತ್ಮದ ಬಗ್ಗೆ ಏನಾದರೂ ಆಕರ್ಷಣೆ ಇತ್ತಾ ಅಂತ?
ಆತ ಸಾಮಾನ್ಯವಾಗಿ ಯಾರೇ ಅವನು ಯಾರಿಗೆ ಮಾತಾಡಿಸ್ಬೇಕು ಗುರುಗಳಾದರೆ ಶರಣು ಶರಣಾರ್ಥಿಗಳಂತಕ್ಕಂಥ ಮಾತನ್ನು ಆತ ಹೇಳ್ತಾ ಇದ್ದ. ನಮಸ್ಕಾರ ಸರ್ ಅಂತಿದ್ದಲ್ಲ, ಶರಣು ಶರಣಾರ್ಥಿ ಗುರುಗಳೇ ಅಂತಂತಿದ್ದ. ಅದರಿಂದ ನಮಗೆ ಗೊತ್ತಾಗ್ತದೆ ಆತ ಸ್ವಲ್ಪ ಈ ಆಧ್ಯಾತ್ಮಿಕ ವಿಚಾರದಲ್ಲಿ ಭಾಳ ಆಸಕ್ತಿ ಇತ್ತು. ಅಲ್ಲದೇ ಆತ ಇನ್ನೊಂದು ಸ್ವಭಾವ ಏನು ಅಂತಂದರೆ, ಆತ ಅನೇಕ ವಚನಗಳನ್ನು ಬರೆದಿದ್ದ. ಒಂದು ದಿವಸ ನನಗೆ ನೋಡಿದಾಗ ಏನು ಬರಿತಾ ಇದ್ದೆ ಅಂದಾಗ ವಚನಗಳನ್ನು ಬರಿತಾ ಇರ್ತಕ್ಕಂಥದ್ದು ಕಂಡು ಬಂತು. ನಂತರ ಹೀಗೆ ಬರಿ ಅಂತ ಹೇಳಿದಾಗ ಸುಮಾರು 300ಕ್ಕೂ ಹೆಚ್ಚು ವಚನಗಳನ್ನು ಬರೆದು ನನಗೆ ತೋರಿಸಿದ್ದ. ಹೀಗಾಗಿ ಅವುಗಳನ್ನು ಆಮೇಲೆ ಟೈಪ್ ಮಾಡಿ ನಾನೇ ಆತಗೆ ಕೊಟ್ಟಿದ್ದೆ. ವಚನಗಳನ್ನು ಬರೀತಕ್ಕಂಥದ್ರಲ್ಲಿ ನೋಡಿದಾಗ ಅವನಿಗೆ ಈ ಲಿಂಗಭಕ್ತಿ ಮತ್ತು ಆತಗೆ ಬಸವ ತತ್ವದ ಬಗ್ಗೆ ತುಂಬ ವಿಚಾರಗಳನ್ನು ತಾನೂ ಓದ್ಕೊಂಡಿದ್ದ ಮತ್ತು ಇನ್ನೂ ಅದರ ಹಂಬಲ ಇತ್ತು ಅಂತಕ್ಕಂಥ ವಿಚಾರ ಅದರಿಂದ ತಿಳಿದು ಬರ್ತಾ ಇತ್ತು. ಹೀಗಾಗಿ ಅನೇಕ ಬಾರಿ ಆತ ನಮಗೆ ಲಿಂಗ ದೀಕ್ಷೆ ಹೆಂಗೆ ತಗೋಬೇಕು, ಎಲ್ಲಿ ತಗೋಬೇಕು, ಹೆಂಗೆ ಮಾಡಬೇಕು, ನಾನು ಅದರಲ್ಲಿ ಮುಂದುವರಿತೀನಿ ಅಂತಕ್ಕಂಥ ಮಾತನ್ನು ಆತ ನಮಗೆ ಪ್ರಶ್ನೆ ಮಾಡ್ತಾ ಇದ್ದ ಮತ್ತು ಅನೇಕ ವಿಚಾರಗಳನ್ನು ತಿಳಿಸ್ತಾ ಇದ್ದ.
ಲಿಂಗ ದೀಕ್ಷೆ ತಗೊಂಡಿದ್ದು ಯಾವಾಗ, ಅದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಾಗಿದೆ?
ನಮಗೆ ಗೊತ್ತಿದ್ದಂಗೆ 10ನೇ ತರಗತಿ 2020ರಲ್ಲಿ ಪಾಸಾದ ನಂತರ ಆತ ಬಸವ ಕಲ್ಯಾಣಕ್ಕೆ ಹೋಗಿದ್ದ. ಹೋಗಿ ನಂತರ ಅವನು ಅವನು ಅಂಕಪಟ್ಟಿ ಮತ್ತು ಮಾರ್ಕ್ಸ್ ಕಾರ್ಡ್ ಮತ್ತು TCಯನ್ನು ಒಯ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಬಂದಿದ್ದ. ಬಂದಾಗ ಸಂಪೂರ್ಣ ಕಾವಿದಾರಿಯಾಗಿ ತಲೆಗೆ ಪೇಟ ಮತ್ತು ಕಾವಿ ಧರಿಸ್ಕೊಂಡು ಕಾಲಲ್ಲಿ ಪಾದರಕ್ಷೆಗಳನ್ನು, ಕಟ್ಟಿಗೆಯ ಪಾದರಕ್ಷೆಗಳನ್ನು ಹಾಕ್ಕೊಂಡು ಬಂದಿದ್ದ. ಹೀಗಾಗಿ ಅವತ್ತೇ ನಮಗೆ ಗೊತ್ತಾಗಿತ್ತು ಆತ ಲಿಂಗದೀಕ್ಷೆ ಪಡೆದಿದ್ದಾನೆ ಅಂತಕ್ಕಂಥದ್ದು. ನಾವು ಸಹಜವಾಗಿ ಮಾತಾಡಿದಾಗ, ಹೌದು ಗುರುಗಳೇ, ನಾನು ಬಸವ ಕಲ್ಯಾಣದ ಶ್ರೀಗಳಿಂದ ನಾನು ಲಿಂಗದೀಕ್ಷೆ ಪಡ್ಕೊಂಡಿದ್ದೀನಿ ಮತ್ತು ಅದರಲ್ಲಿ ನಾನು ಮುಂದುವರಿತಾ ಇದ್ದೀನಿ. ಡಿಪ್ಲೊಮಾ ಅಧ್ಯಯನವನ್ನು ಮಾಡಬೇಕಂದೀನಿ. ಅಲ್ಲೇ ಮಠದಲ್ಲಿ ಇದ್ದುಕೊಂಡು ಓದಲಿಕ್ಕೆ ನನಗೆ ಶ್ರೀಗಳು ಒಂದು ಆಸ್ಪದವನ್ನು ನೀಡ್ತೀನಿ ಅಂತಂದಿದ್ದಾರೆ. ಹೀಗಾಗಿ ನಾನು ನನ್ನ TC ಅಂಕಪಟ್ಟಿ ಒಯ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಆತ ಹೇಳಿದ್ದ ಸರ್.
ಚೌಡಳ್ಳಿ ಮಠಕ್ಕೆ ಹೋದ್ಮೇಲೆ ನಿಮ್ಮ ಜೊತೆ ಏನಾದ್ರು ಸಂಪರ್ಕ ಮಾತಾಡೋದು ಈ ರೀತಿ?
ಇಲ್ಲ, ಸಹಜವಾಗಿ ನಮ್ಮ 2010ರ 2020ರ ನಂತರ ಯಾವುದೇ ಸಂಪರ್ಕ ಇಲ್ಲ. ನಮ್ಮಲ್ಲಿ ಅಂಕಪಟ್ಟಿ ಮತ್ತು ವರ್ಗಾವಣೆ ಪ್ರಮಾಣ ಪತ್ರ ತಗೊಂಡು ಹೋದ ನಂತರ ಯಾವುದೇ ರೀತಿ ಸಂಪರ್ಕ ಇಲ್ಲ. ಆತ ಅನೇಕ ಆಧ್ಯಾತ್ಮಿಕ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದ ಮೊದಲು, ಆ ನಂತರ ಸಂಪರ್ಕದಲ್ಲಿಲ್ಲ.
ಈಗ ಮಠದಲ್ಲಿ ಆ ಥರ ಸ್ವಲ್ಪ ನಡವಳಿಕೆ ಬಗ್ಗೆ ಗ್ರಾಮಸ್ಥರ ಆರೋಪಗಳು ಶುರುವಾಗಿದೆ. ಅವರು ಕೆಲವೊಂದಿಷ್ಟು ಅನೈತಿಕ ಚಟುವಟಿಕೆಯಲ್ಲಿ ಭಾಗಿಯಾಗ್ತಿದ್ರು ಅಂತೇಳಿ. ಮೊದಲು ಹೇಗಿತ್ತು ಅಂತ ಅವ್ರ ಜೀವನ?
ಇಲ್ಲಿ ನಮ್ಮಲ್ಲಿ ಶಾಲಾ ವಾತಾವರಣದಲ್ಲಿ ಏನು 3 ವರ್ಷ ಅಧ್ಯಯನ ಮಾಡಿದ್ದಾನೆ, ಆ ರೀತಿ ಯಾವುದೇ ಅಂಶಗಳು ಕಂಡು ಬಂದಿಲ್ಲ. ಇಲ್ಲಿ ಒಳ್ಳೆಯ ಸ್ವಭಾವ ಇತ್ತು, ಎಲ್ಲ ವಿದ್ಯಾರ್ಥಿಗಳ ಜೊತೆಗೆ ಬರಿತಾ ಇದ್ದ, ಒಳ್ಳೆಯ ಅಧ್ಯಯನ ಮಾಡ್ತಾ ಇದ್ದ, ಜೊತೆಗೆ 10ನೇ ತರಗತಿಯಲ್ಲಿ ಅಗ್ರಶ್ರೇಣಿಯಲ್ಲಿ ಪಾಸಾಗಿದ್ದಾನೆ ಅಂತಕ್ಕಂಥದ್ದು ಕೂಡ ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅತಿ ಹೆಚ್ಚು ಅಂಕಗಳ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ನಮ್ಮ ಶಾಲೆಯಲ್ಲಿ ಉರ್ದು ಮಾಧ್ಯಮದಲ್ಲಿ ಓದಿ ಪಡೆದಿರ್ತಕ್ಕಂಥ ಒಳ್ಳೆಯ ಸ್ವಭಾವದ ವಿದ್ಯಾರ್ಥಿ ಆತ ಆಗಿದ್ದ.
ಇವಿಷ್ಟು ಏನು ನಿಜಲಿಂಗ ಸ್ವಾಮಿ ಅವರ ಮೂಲ ಹೆಸರು ಏನು ನಿಸಾರ್ ಅಹ್ಮದ್ ಇದ್ದಾರೆ, ಅವರ ಗುರುಗಳ ಮಾತುಗಳು. ವಿದ್ಯಾರ್ಥಿ ಜೀವನದಲ್ಲಿ ಸಾಕಷ್ಟು ಒಳ್ಳೆಯವರಾಗಿದ್ದರು ಮತ್ತು ಆಧ್ಯಾತ್ಮದ ಬಗ್ಗೆ ಕೂಡ ಸಾಕಷ್ಟು ಒಲವನ್ನು ಹೊಂದಿದ್ರು ಅನ್ನುವಂಥ ಒಂದು ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.